SV9 ವಾರ್ತೆಗೆ ಸ್ವಾಗತ. ಒಕ್ಕಲಿಗ ಮಹಾಸಭಾ ನೋ ಒಗ್ಗಟ್ಟಿನಲ್ಲಿ ಬಲವಿದೆ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಸರ್ವ ಜನಾಂಗದ ದೊರೆ ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ ರಿ. 515ನೇ ವರ್ಷದ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಹಾಗೂ ಕೆಂಪೇಗೌಡರ ಉತ್ಸವದ ಅಂಗವಾಗಿ ಗಿಡ ನೆಡುವ ಹಾಗೂ ಗಿಡ ವಿತರಣೆ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇ% 85 ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ, ಹಿರಿಯ ಶಿಕ್ಷಕರಿಗೆ ಹಾಗೂ ಸ್ವಚ್ಛತಾ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರಿಗೆ ಗೌರವ ಸನ್ಮಾನ ಸಮಾರಂಭ. ಸ್ಥಳ: ಸುಭಾಷ್ ಭವನ, ರಾಜರಾಜೇಶ್ವರಿ ನಗರ, ಬೆಂಗಳೂರು.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ಏನಿವತ್ತು ಕೆಂಪೇಗೌಡ ಜಯಂತ್ಯೋತ್ಸವ ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ಸುಭಾಷ್ ಭವನದಲ್ಲಿ ಅದು ಅದ್ದೂರಿಯಾಗಿ ಜರುಗಿತು. ಇದಕ್ಕೆ ಮೊದಲು ಧನ್ಯವಾದ ತಿಳಿಸಬೇಕಾಗಿರೋದು ನಾವು ನಮ್ಮ ಜೊತೆ ಓಡಾಡಿದ ಕಾರ್ಯಕರ್ತರುಗಳಿಗೆ, ಪದಾಧಿಕಾರಿಗಳಿಗೆ, ಆಮೇಲೆ ರಘು ಸಾರ್ಗೆ, ಆಮೇಲೆ ರಾಜ್ಕುಮಾರ್ ಅವ್ರಿಗೆ, ಎಲ್ಲ ಇದಕ್ಕಿಂತ ಹೆಚ್ಚಾಗಿ ನಮ್ಮ ಹಿರಿಯ ನಾಯಕರಾದ ಡಿ.ಕೆ. ಸುರೇಶ್ ಅವ್ರಿಗೆ. ಅತಿ ಕಾರ್ಯಕ್ರಮ ಒತ್ತಡ ಇದ್ರೂ ಸಹ ಬಂದು ಒಂದು ವಿಸಿಟ್ ಹಾಕಿ ಹಾಕ್ತೀನಿ, ಕೆಂಪೇಗೌಡರ ಭಾವಚಿತ್ರಕ್ಕೆ ನಾವು ಪುಷ್ಪ ನಮನ ಮಾಡ್ಲೇಬೇಕು ಅಂತ ಹೇಳಿ ಬಂದು ಹೋದ್ರು ಇವತ್ತು ಡಿ.ಕೆ. ಸುರೇಶ್ ಅವರು. ಅವ್ರಿಗೂ ಕೂಡ ನಮ್ಮ ಪದಾಧಿಕಾರಿಗಳ ಪರವಾಗಿ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ 10 ವರ್ಷದಿಂದ ನಾವು ಈ ಭಾಗದಲ್ಲಿ ಕೆಂಪೇಗೌಡ ಜಯಂತಿನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈ ಸತಿ ಒಂದ್ ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಮಾಡ್ಬೇಕು. 85% ಮೇಲೆ ತೆಗಿಯೋದು ಮಕ್ಕಳೇನು ಅಷ್ಟು ಸುಲಭದ ಮಾತಲ್ಲ. ವಿದ್ಯಾರ್ಥಿಗಳು ಈ ಎಜುಕೇಶನ್ ಅನ್ನು ಒಂದು ಜಾಲದಲ್ಲಿ ತಗಳಾಕೊಂಡು ಅಷ್ಟು ಮಾರ್ಕ್ಸ್ ತೆಗಿತಾರೆ ಅಂದ್ರೆ ಅದೇನು ದೊಡ್ಡ ವಿಚಾರ ಅಲ್ಲ. ಅವರಿಗೆ ಕರೆದು ಒಂದು ಸನ್ಮಾನ ಮಾಡುವಂತ ಭಾಗ್ಯ ನಮ್ಗೆ ದೇವ್ರು ಕೊಟ್ಟಿರೋದೇ ಒಂದು ದೊಡ್ಡ ಪುಣ್ಯ. ಆಮೇಲೆ ಪೌರ ಕಾರ್ಮಿಕರು ಇರ್ಬೋದು, ಆಮೇಲೆ ನಮ್ಮ ಹಿರಿಯ ಶಿಕ್ಷಕರು, ಅವ್ರ ಕೈಲಿ ಒದೆ ತಿಂದು ಬೆಳೆದಿರೋರು ನಾವು ನಮ್ಮ ಟೀಚರ್ಸ್ ಕೈಲಿ. ಇವತ್ತು ಅವ್ರಿಗೆ ಒಂದು ಸನ್ಮಾನ ಮಾಡುವಂತ ಭಾಗ್ಯ ದೇವರು ಕೊಟ್ಟಿದ್ದೆ ನಮ್ ದೊಡ್ಡ ಪುಣ್ಯ. ಅದೇ ರೀತಿ ಇವತ್ತೇನು ರಾಜರಾಜೇಶ್ವರಿ ನಗರದಲ್ಲಿ ವರ್ಷ ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದೀವಿ, ಪ್ರತಿಯೊಬ್ರು ಸಹ ಸಹಕಾರ ಕೊಟ್ಟಿದ್ದಾರೆ. ಮುಂದೆನೂ ಸಹ ಪ್ರತಿಯೊಬ್ಬ ನಾಯಕರ ಸಹಕಾರ ಇರಲಿ. ದೇವರು ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಡ್ಲಿ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡೋಣ ಅಂತ ಹೇಳಿ ಎಲ್ಲರಿಗೂ ಸಹ ನಮ್ಮ ಒಕ್ಕಲಿಗ ಮಹಾಸಭಾ ಹಾಗೂ ಸರ್ವ ಜನಾಂಗದ ದೊರೆ ಕೆಂಪೇಗೌಡ ಸೇವಾ ಟ್ರಸ್ಟ್ ಇಂದ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ
ಅಂಗವಾಗಿ 515ನೇ ಜಯಂತ್ಯೋತ್ಸವವನ್ನು ಮಕ್ಕಳಿಗೆ SSLC ಪಾಸಾದವರಿಗೆ 85% ಮೇಲೆ ಪಟ್ಟ ಅಂಕ ಪಡೆದಿರೋಕ್ಕೆ ಒಂದು ಸನ್ಮಾನ ಮಾಡಬೇಕು ಅಂದ್ಬಿಟ್ಟು ನಾವು ನಮ್ಮ ಟೀಮೆಲ್ಲ ತೀರ್ಮಾನ ಮಾಡಿ ಇಲ್ಲಿ ಇವತ್ತು ಒಂದು 100 ಜನ ವಿದ್ಯಾರ್ಥಿಗಳಿಗೆ, ಒಂದು 50 ಜನ ಶಿಕ್ಷಕರಿಗೆ ಪೌರ ಕಾರ್ಯಕ್ರಮ ಸನ್ಮಾನ ಇಟ್ಕೊಂಡು ಒಂದು ವಿಶೇಷವಾಗಿ ಆಚರಣೆ ಮಾಡ್ಬೇಕು ಅನ್ಕೊಂಡು ಮಾಡಿದ್ದು. ಅದೇ ಥರ ಮಾಡಿ ಮಕ್ಕಳುಗಳೆಲ್ಲ ಸ್ವಲ್ಪ ಒಳ್ಳೆ ರೀತಿಲಿ, ಹೆಚ್ಚಿನ ರೀತಿಲಿ ಮುಂದಿನ ಭವಿಷ್ಯಕ್ಕಾಗಿ ಚೆನ್ನಾಗಿ ಓದಲಿ ಅನ್ನೋಕ್ಕೋಸ್ಕರ ನಾವು ಇದ್ ಮಾಡಿದ್ವಿ. ಧನ್ಯವಾದ.